ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಕಿರುತೆರೆ ಲೋಕದ ನಾಗಿಣಿ ಅಂತ ಫೇಮಸ್ ಆದವರು ನಟಿ ದೀಪಿಕಾ ದಾಸ್. ಕಡು ಬಡತನದಿಂದ ಬೆಳೆದು ಬಂದ ಹೆಣ್ಮಗಳು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರಲ್ಲಿದ್ದ ಛಲ. ತಾನೂ ಸಹ ಎಲ್ಲರಂತೆ ಬೆಳಿಬೇಕು, ದೊಡ್ಡ ಮಟ್ಟಕ್ಕೆ ಏರಬೇಕು ಅನ್ನೋ ಹಠ. ಇದೇ ಇವತ್ತು ನಟಿ ದೀಪಿಕಾ ಅವರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದು. ನಟಿ ದೀಪಿಕಾ ದಾಸ್ ಕೋಟಿ ಕೋಟಿ ಒಡೆಯನನ್ನೇ ಮದುವೆಯಾಗಿದ್ದಾರೆ. ದೀಪಿಕಾ ಹುಡುಗ ಬೆಂಗಳೂರಿನವರೇ ಆದರೂ ಸೆಟಲ್ ಆಗಿರೋದು ಮಾತ್ರ ದುಬೈನಲ್ಲಿ. ದುಬೈನಂಥ ಹೈಫೈ ದೇಶದಲ್ಲೇ ದೀಪಿಕಾ ಗಂಡನ ಕಂಪನಿ ಇದೆ. ದುಬೈ ಜೊತೆ ಇನ್ನೂ 2-3 ದೇಶದಲ್ಲಿ ಕಂಪನಿ ಇಟ್ಕೊಂಡಿದ್ದಾರೆ. ಹೀಗೆ ಕೋಟ್ಯಾಧಿಪತಿಯನ್ನೇ ಮದುವೆಯಾಗಿರೋ ನಟಿ ದೀಪಿಕಾ ಸುಮಾರು 1 ವರ್ಷ ಆಯಿತು ಎಲ್ಲೂ ಕಾಣಿಸ್ತಿಲ್ಲ. ಆಗಾಗ ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋ ಹಾಕ್ತಾ ಇದ್ದಿದ್ದು ಬಿಟ್ಟರೆ ಬೇರೆ ಯಾವ ಸುದ್ದಿಯೂ ಇರಲಿಲ್ಲ. ಮದುವೆ ಲೈಫ್ ಹೇಗಿದೆ, ನಟಿಯಾಗಿದ್ದವರು ಈಗೇನ್ ಮಾಡ್ತಿದ್ದಾರೆ, ಗಂಡನ ಬಗ್ಗೆ ಎಲ್ಲೂ ಹೆಚ್ಚೇನು ಹೇಳ್ಕೊಳ್ತಿಲ್ವಲ್ಲ ಅಂತ ಬಹುತೇಕರು ಕಮೆಂಟ್ ಮಾಡ್ತಾ ಇದ್ರು. ಅದಕ್ಕೆಲ್ಲ ಈಗ ನಟಿ ದೀಪಿಕಾ ದಾಸ್ ಅವರೇ ಉತ್ತರ ಕೊಟ್ಟಿದ್ದಾರೆ. ಹೇಗಿದ್ದವಳು ಹೇಗಾದೆ ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ದೀಪಿಕಾ ದಾಸ್ ದೀಪಕ್ರನ್ನ ಮದುವೆ ಆದಮೇಲೆ ರೌಂಡ್ಸ್ ಹೊಡೆಯೋದ್ರಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಒಂದು ವರ್ಷದಲ್ಲಿ ಏನಿಲ್ಲ ಅಂದರೂ ಒಂದು 4-5 ದೇಶ ಸುತ್ತು ಬಂದಿದ್ದಾರೆ. ನಟಿ ದೀಪಿಕಾಗೆ ಟ್ರಿಪ್ ಹೊಡೆಯೋದು ಅಂದರೆ ಪಂಚಪ್ರಾಣ. ಮದುವೆ ಆಗೋದಿಕ್ಕೂ ಮೊದಲು ಇದೇ ರೀತಿ ಫಾರಿನ್ ಟ್ರಿಪ್ ಮಾಡ್ತಾ ಇದ್ರು. ಆಗೆಲ್ಲ ದುಬೈಗೆ ಹೋಗ್ತಾ ಇದ್ದಿದ್ದೆ ಹೆಚ್ಚು. ಹುಡುಗ ಸಹ ದುಬೈನಲ್ಲೇ ಇದ್ರು. ಹೀಗಾಗಿ ದುಬೈಗೆ ಹೋಗ್ತಾ ಇದ್ರೋ ಏನೋ ಗೊತ್ತಿಲ್ಲ. ಆದರೆ ದುಬೈಗೆ ಸುಮಾರು ಸಲ ಟ್ರಿಪ್ ಹೋಗಿದ್ದ ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರು. ಆದರೆ ಮದುವೆ ಆದ ಮೇಲೂ ಕೂಡ ನಟಿ ದೀಪಿಕಾ ಅವರ ವಿದೇಶ ಪ್ರವಾಸ ನಿಂತಿಲ್ಲ. ಮೇಲಿಂದ ಮೇಲೆ ಟ್ರಿಪ್ ಹೊಡಿತಾನೇ ಇದ್ದಾರೆ. ಸೋಲೋ ಟ್ರಿಪ್ ಮಾಡ್ತಾರೋ ಅಥವಾ ಗಂಡನ ಜೊತೆ ಹೋಗ್ತಿದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ದೀಪಿಕಾ ದಾಸ್ ಬಹುತೇಕ ಫೋಟೋಗಳಲ್ಲಿ ಸಿಂಗಲ್ ಪಿಕ್ ಹಾಕಿದ್ದಾರೆ. ಗಂಡನ ಜೊತೆಗಿರೋ ಫೋಟೋಗಳನ್ನು ಹಂಚ್ಕೊಂಡಿಲ್ಲ. ಹೀಗಾಗಿ ಹಲವಾರು ಮಂದಿ ಹಲವು ರೀತಿಯಲ್ಲಿ ಕಮೆಂಟ್ ಮಾಡಿದ್ದಾರೆ. ಏನಮ್ಮ ಮದುವೆ ಆದ ಮೇಲೂ ಸೋಲೋ ಟ್ರಿಪ್ ಮಾಡ್ತಿದ್ದೀರಾ, ಬರೀ ನಿಮ್ಮ ಫೋಟೋವನ್ನಷ್ಟೇ ಹಾಕೊಳ್ತೀರಾ, ನಿಮ್ಮ ಗಂಡ ಎಲ್ಲಿ ಅಂತ ನೂರಾರು ಮಂದಿ ಪ್ರಶ್ನೆ ಮಾಡಿದ್ದಾರೆ. ಆದರೆ ಅದ್ಯಾವುದಕ್ಕೂ ನಟಿ ದೀಪಿಕಾ ದಾಸ್ ಉತ್ತರ ಕೊಟ್ಟಿರಲಿಲ್ಲ. ಕೊನೆಗೆ ಗಣೇಶ ಹಬ್ಬದ ಟೈಮ್ನಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಫೋಟೋ ಮೂಲಕವೇ ಆನ್ಸರ್ ಮಾಡಿದ್ದಾರೆ. ಗಣೇಶ ಹಬ್ಬದ ದಿನ ಗಂಡ ಹೆಂಡತಿ ಜೊತೆಗಿರೋ ಫೋಟೋ ಹಂಚಿಕೊಂಡು ಗೌರಿ ಹಬ್ಬವನ್ನು ಸಂಭ್ರಮಿಸಿದ್ದಾರೆ. ಇದೆಲ್ಲ ಈಗ ಮುಗ್ದೋದ ಕತೆ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ನಟಿ ದೀಪಿಕಾ ದಾಸ್ಗೆ ತಾವೊಬ್ಬ ಅತ್ಯದ್ಭುತ ನಟಿ ಆಗಬೇಕು ಅನ್ನೋ ಕನಸಿತ್ತು. ಧಾರಾವಾಹಿಗಿಂತ ಸಿನಿಮಾದಲ್ಲಿ ನಟಿಸಬೇಕು ಅನ್ನೋ ಕನಸು ಕಂಡಿದ್ರು. ಆದರೆ ಅದ್ಯಾಕೋ ಸಾಧ್ಯ ಆಗಲೇ ಇಲ್ಲ. ಸಿನಿಮಾಗಿಂತ ಸೀರಿಯಲ್ನಲ್ಲೇ ಹೆಚ್ಚು ಫೇಮಸ್ ಆಗಿದ್ದು. ನಾಗಿಣಿ ಅನ್ನೋ ಒಂದೇ ಒಂದು ಧಾರಾವಾಹಿ ಇವರ ಬದುಕಿನ ದಿಕ್ಕನ್ನೇ ಬದಲಿಸಿ ಬಿಡ್ತು. ಈ ಧಾರಾವಾಹಿ ಬಂದು ಹೋಗಿ ಏನಿಲ್ಲ ಅಂದ್ರೂ ಸುಮಾರು 6-7 ವರ್ಷ ಆಗಿದೆ. ಆದರೂ ಕೂಡ ಈ ಧಾರಾವಾಹಿಯನ್ನ ಜನ ಮರೆತಿಲ್ಲ. ನಾಗಿಣಿ ದೀಪಿಕಾ ದಾಸ್ ಅನ್ನೋದನ್ನ ಜನ ನಿಲ್ಲಿಸಿಲ್ಲ. ಆದರೆ ಯಾವಾಗ ಮದುವೆ ಆದರೂ ನಟಿ ದೀಪಿಕಾ ಬಣ್ಣದ ಬದುಕಿಗಿಂತ ವೈಯಕ್ತಿಕ ಜೀವನದ ಕಡೆ ಫುಲ್ ಗಮನ ಹರಿಸಿದ್ರು. ಇನ್ನೇನು ಬಣ್ಣದ ಬದುಕಿನಿಂದ ಕಂಪ್ಲೀಟ್ ದೂರವೇ ಆದ್ರು ಅನ್ನೋ ಹೊತ್ತಲ್ಲೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸುಮಾರು 1 ವರ್ಷದ ನಂತರ ಹೊಸ ಪ್ರಾಜೆಕ್ಟ್ ಒಂದಕ್ಕೆ ಸಹಿ ಹಾಕಿದ್ದಾರೆ.
ಇದಕ್ಕಾಗಿ ನಟಿ ದೀಪಿಕಾ ದಾಸ್ ಪಟ್ಟಿರೋ ಪಾಡು ಅಷ್ಟಿಷ್ಟಲ್ಲ. ಯಾಕಂದ್ರೆ ಕೇವಲ ಒಂದೇ ಒಂದು ತಿಂಗಳಿನಲ್ಲಿ ಬರೋಬ್ಬರಿ 10 ಕೆಜಿ ಇಳಿಸ್ಕೊಂಡಿದ್ದಾರೆ. ಆತ್ಮೀಯರೇ, ಮದುವೆ ಆದ ಮೇಲೆ ನಟಿ ದೀಪಿಕಾ ಸಿಕ್ಕಾಪಟ್ಟೆ ದಪ್ಪ ಆಗಿದ್ರು. ಡಯೆಟ್, ಜಿಮ್ ಅಂತ ಯಾವುದಕ್ಕೂ ಹೆಚ್ಚು ಟೈಮ್ ಕೊಡ್ತಿರ್ಲಿಲ್ಲ. ಅದರಲ್ಲೂ ಸಿನಿಮಾ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಹೀಗಾಗಿಯೇ ಇಷ್ಟು ದಪ್ಪ ಆಗಿದ್ದು. ಈಗ ಯಾವಾಗ ಸಿನಿಮಾದ ಆಫರ್ ಸಿಕ್ತೋ ಸಿಕ್ಕಾಪಟ್ಟೆ ಸ್ಲಿಮ್ ಆಗಿದ್ದಾರೆ. ಅಡ್ವೆಂಚರ್ ಕಥೆಯಾಧಾರಿತ ಸಿನಿಮಾದಲ್ಲಿ ನಟಿ ದೀಪಿಕಾ ನಟಿಸ್ತಾ ಇದ್ದು ಬದುಕಿನ ಹೊಸ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಮದುವೆ ಆದ ಮೇಲೆ ಸಿನಿಮಾ ರಂಗದಲ್ಲಿ ಆಫರ್ಗಳೇ ಸಿಗಲ್ಲ, ಅದರಲ್ಲೂ ಹೆಣ್ಮಕ್ಳಿಗಂತೂ ನಟನಾ ಕ್ಷೇತ್ರ ದೂರವೇ ಅಂತ ಹೆಚ್ಚಿನ ಜನ ಮಾತನಾಡ್ತಾರೆ. ಆದರೆ ದೀಪಿಕಾ ವಿಷಯದಲ್ಲಿ ಹೀಗಾಗ್ಲಿಲ್ಲ. ಮದುವೆ ಆದ ಮೇಲೂ ಕೂಡ ಒಳ್ಳೊಳ್ಳೆ ಆಫರ್ ಬರ್ತಾ ಇದೆ. ಹಾಟ್ ಹಾಟ್ ಆಗಿ ಕಾಣಿಸಿಕೊಳ್ಳೋದು ಸ್ವಲ್ಪ ಕಷ್ಟ ಆಗಬಹುದು, ಆದರೆ ಮದುವೆ ಆದ ಮೇಲೆ ಆಫರ್ಗಳೇ ಸಿಗಲ್ಲ ಅಂತವರಿಗೆ ನಟಿ ದೀಪಿಕಾ ಅವರೇ ಉತ್ತರ. ಇನ್ನೊಂದು ಮೂಲಗಳ ಮಾಹಿತಿ ಪ್ರಕಾರ ದೀಪಿಕಾ ಗಂಡ ಕೋಟ್ಯಾಧಿಪತಿ. ಹೀಗಾಗಿ ಹೆಂಡತಿ ಸಿನಿಮಾಗೆ ಗಂಡನೇ ಪ್ರೊಡ್ಯೂಸರ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೆಂಡತಿಗಾಗಿ ದೀಪಕ್ ಅವರೇ ಹೊಸದೊಂದು ಸಿನಿಮಾ ಮಾಡೋ ಯೋಚನೆಯಲ್ಲಿದ್ದಾರೆ ಅನ್ನೋ ಟಾಕ್ ಇದೆ. ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಸದ್ಯದಲ್ಲೇ ಉತ್ತರ ಸಿಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.